ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಹೆಸರುವಾಸಿಯಾಗಿರುವ ಕೊಪ್ಪಳ ನಗರದ ಸಂಸ್ಥಾನ ಶ್ರೀ ಗವಿಮಠದ ಮಹಾರಥೋತ್ಸವವು ಲಕ್ಷಾಂತರ ಸದ್ಭಕ್ತರ ಹರ್ಷೋದ್ಗಾರದ ನಡುವೆ ಸೋಮವಾರದಂದು ಅದ್ದೂರಿಯಾಗಿ ನೆರವೇರಿತು. ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾದ ಸಿಎಚ್ ವಿಜಯಶಂಕರ್ ಚಾಲನೆ ನೀಡಿದರು. ಮಹಾರಥೋತ್ಸವ ನಂತರ ಸಿಎಚ್ ವಿಜಯಶಂಕರ್ ಮಾತನಾಡಿ, ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯು ರಾಜ್ಯದ ವಿಶೇಷ ಆಚರಣೆಗಳಲ್ಲಿ ಒಂದಾಗಿದೆ. ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸುವ ಭಕ್ತರನ್ನು ನೋಡಲು ಸಿಗುವ ಏಕೈಕ ಸ್ಥಳ ಇದು. ಶ್ರೀ ಗವಿಮಠದಲ್ಲಿ ವಿದ್ಯಾರ್ಥಿ ದೇವೋಭವ ಧಾರ್ಮಿಕ ನುಡಿಯನ್ನು ಕಾಣಬಹುದು. ಇಲ್ಲಿನ ಶ್ರೀಗಳು ಸಾಕ್ಷಾತ್ ಗವಿಸಿದ್ದನ ಪ್ರತಿರೂಪವನ್ನು ಮಠದ ಭಕ್ತರಲ್ಲಿ ಕಾಣುತ್ತಿರುವ ಮಹಾನ್ ಶ್ರೀಗಳಾಗಿದ್ದಾರೆ ಎಂದು ಬಣ್ಣಿಸಿದರು.
ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ನಮಸ್ಕರಿಸಿ, ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳೇ, ನಾವೆಲ್ಲರೂ ಕೂಡ ಗವಿಸಿದ್ದನ ಸಿದ್ದೇಶ್ವರ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ. ರಥೋತ್ಸವ ಚಾಲನೆ ಆಗಿದೆ. ಒಂದು ಈ ಜನಸಾಗರ.